ನಮಸ್ಕಾರ ಸ್ನೇಹಿತರೆ, ಲವ್ ಲೆಟರ್ ಬರೀರಿ ಪ್ಲೀಸ್. ಹೀಗೂ ಹೇಳುವವರಿರ್ತಾರಾ? ಇದೇನಿದು ಈ ಥರದ ಕೋರಿಕೆ ಅನಿಸ್ತಿದೆಯಾ? ಹೌದು, ಮತ್ತೊಮ್ಮೆ ವಿನಂತಿಸುತ್ತಿದ್ದೇನೆ, ಪ್ಲೀಸ್ ಲವ್ ಲೆಟರ್ ಬರೀರಿ. ಹಿಂದೊಂದು ಕಾಲವಿತ್ತು, ಕದ್ದು ಮುಚ್ಚಿ ಲವ್ ಲೆಟರ್ ಬರೆದು ಏನೇನೋ ಸಾಹಸ ಮಾಡಿ ಅದನ್ನು ಪ್ರೀತಿಸುವವರಿಗೆ ತಲುಪಿಸುವುದು, ಅವರಿಂದ ಬರುವ ಉತ್ತರಕ್ಕಾಗಿ ಕಾತರಿಸುವುದು. ಹಳೆಯ ಸಿನಿಮಾಗಳಲ್ಲಿ ಕೆಲವು ಸೀನ್ಗಳು ಲವ್ ಲೆಟರ್ನ ಸುತ್ತ ಹೆಣೆಯಲ್ಪಡುತ್ತಿದ್ದವು. ಅದಕ್ಕೆ ಸಂಬಂಧಿಸಿದ ತಮಾಷೆ ದೃಶ್ಯಗಳೂ ಇರುತ್ತಿದ್ದವು. ಅಕ್ಷರಗಳು, ಕಾಗುಣಿತ ಯಾವುದೂ ಸರಿಯಾಗಿ ಗೊತ್ತಿಲ್ಲದವರು ಪ್ರೇಮಪತ್ರ ಬರೆಯಲಿಕ್ಕಾಗಿಯೇ ಅಕ್ಷರ ಕಲಿಯುತ್ತಿದ್ದರು. ಸಾಹಿತ್ಯದ ಗಂಧಗಾಳಿ ಇಲ್ಲದವರು ಕಾದಂಬರಿಗಳನ್ನು ಓದಿ, ಸಿನಿಮಾಗಳನ್ನು ನೋಡಿ ಸಾಹಿತ್ಯಮಯವಾದ ಪ್ರೇಮಪತ್ರಗಳನ್ನು ಬರೆಯುತ್ತಿದ್ದರು. ಪ್ರೀತಿಸುವವರಿಗೆ ಒಳ್ಳೆಯ ಅಭಿಪ್ರಾಯ ಬರಲು ಪರಿಶ್ರಮಪಟ್ಟು ಮುದ್ದಾಗಿ ಬರೆಯುತ್ತಿದ್ದರು. ಅವರ ಕಲ್ಪನಾ ಶಕ್ತಿ ವಿಸ್ತರಿಸುತ್ತಿತ್ತು. ಓದಿದ ಕೂಡಲೇ ಇಂಪ್ರೆಸ್ ಆಗಲು ಮೆದುಳಿನ ಮೂಲೆ ಮೂಲೆಗಳನ್ನೂ ಜಾಲಾಡಿ ಅತ್ಯುತ್ತಮ ಭಾಷೆಯನ್ನು ಹೊರಗೆಳೆದು ಅಕ್ಷರ ರೂಪಕ್ಕಿಳಿಸುತ್ತಿದ್ದರು. ಅಂದಹಾಗೆ ನಾನ್ಯಾಕೆ ಲವ್ ಲೆಟರ್ ಬರೀರಿ ಅಂತ ಕೇಳಿಕೊಂಡೆ ಗೊತ್ತಾ? ಈಗಿನ ತಲೆಮಾರಿಗೆ ಪತ್ರ ಎಂದರೆ ಏನೆಂದೇ ಗೊತ್ತಿಲ್ಲ. ಪತ್ರ ಬರೆಯುವ ಕ್ರಮ, ಅದರ ಹಂತಗಳು ಗೊತ್ತಿಲ್ಲ. ಕನ್ನಡವಂತೂ ಮೊದಲೇ ಗೊತ್ತಿಲ್ಲ, ಮತ್ತೆಲ್ಲಿನ ಸಾಹಿತ್ಯ? ಶಬ್ದ ಭಂಡಾರ ಬಹಳ ಸೀಮಿತ. ಕನ್ನಡದಲ್ಲಿ ಶಬ್ದಗಳಿಗಾಗಿ ತಡಕಾಡುವ ಪರಿಸ್ಥಿತಿ. ಕನ್ನಡದ ಬದಲು ಕಂಗ್ಲೀಷ್ ಮಾತನಾಡುವವರು ಪಾಪ. ಇಂಗ್ಲಿಷ್ ಬಳಸಲಿ ಅಂದರೆ ಅಲ್ಲೂ ಪರಿಸ್ಥಿತಿ ಅದೇ. ಸ್ಪೆಲ್ಲಿಂಗ್ ಇಲ್ಲ, ಗ್ರಾಮರ್ ಸೊನ್ನೆ, ಎಲ್ಲ ಎಸ್ ಎಂ ಎಸ್ ಭಾಷೆ. ಯಾವುದೇ ಭಾಷೆಯ ಮೇಲೆ ಹಿಡಿತವಿಲ್ಲ. ನಿರರ್ಗಳವಾಗಿ ನಿರರ್ಗಳವಾಗಿ ಮಾತನಾಡುವ ಹಲವರು ಬರೆಯುವ ವಿಷಯ ಬಂದಾಗ ತಡವರಿಸುತ್ತಾರೆ. ಗೆಳೆಯರಿಗೆ, ಹೆತ್ತವರಿಗೆ, ಸಹೋದರರಿಗೆ ಹೀಗೆ ಯಾರಿಗೂ ಇಂದು ಪತ್ರ ಬರೆಯುವವರಿಲ್ಲ. ಹಾಗಾಗಿ ಲವ್ ಲೆಟರನ್ನಾದರೂ ಬರೆದು ಭಾಷೆ ಸಾಹಿತ್ಯ ಉಳಿಸಿ ಬೆಳೆಸಿ ಎಂದು ಕೇಳಿಕೊಂಡೆ ಅಷ್ಟೇ. ಪತ್ರ ಬರೆಯುವ ಆ ಕಾಲದ ಭಾವನಾತ್ಮಕ ವಾತಾವರಣವೇ ಬೇರೆ ಇತ್ತು. ಮನೆಯಿಂದ ಉದ್ಯೋಗ ಅಥವಾ ವಿದ್ಯಾಭ್ಯಾಸಕ್ಕಾಗಿ ದೂರವಿದ್ದವರು ತಮ್ಮ ಅನುಭವ, ಸಮಸ್ಯೆ, ಅಗತ್ಯ, ನೋವು, ಸಂತೋಷ ಎಲ್ಲವನ್ನೂ ಪತ್ರದ ಮೂಲಕ ಹಂಚಿಕೊಳ್ಳುತ್ತಿದ್ದರು. ಪತ್ರ ಬರೆದು ಮುಗಿಸುವಾಗ ಅನಿಸುವ ನಿರಾಳತೆ, ಮರುಪತ್ರಕ್ಕಾಗಿ ಕಾಯುವ ಕಾತರ, ಬಂದ ಪತ್ರವನ್ನು ಓದಿ ಮುಗಿಸುವಾಗಿನ ಸಂತೃಪ್ತಿ, ಭಾವುಕತೆ, ಅಂಚೆಯಣ್ಣನಲ್ಲಿ ಪತ್ರ ಬಂದಿದೆಯೇ ಎಂದು ಕೇಳುವ ಸಂಭ್ರಮ, ಹಾಸ್ಟೆಲ್ನಲ್ಲಿ ಗೆಳೆಯರಿಗೆ ಪತ್ರ ಬಂದು ತಮಗೆ ಬಾರದಿದ್ದಾಗ ಆಗುವ ಸಂಕಟ, ನಿರಾಸೆ. ಹೌದು, ಪತ್ರಗಳು ಬಹುದೊಡ್ಡ ಭಾವುಕ ಲೋಕವನ್ನೇ ಸೃಷ್ಟಿಸುತ್ತಿದ್ದವು. ದೇಶೀಯ ಮತ್ತು ವಿದೇಶಿ ಅಂಚೆ ಚೀಟಿಗಳನ್ನು ಸಂಗ್ರಹಿಸುವ ಹವ್ಯಾಸವನ್ನು ಪತ್ರಗಳು ಪೋಷಿಸಿದ್ದವು.
ಟೆಲಿಗ್ರಾಫ್ ವ್ಯವಸ್ಥೆ ತೆರೆಮರೆಗೆ ಸರಿದಂತೆ ಅಂಚೆ ವ್ಯವಸ್ಥೆಯೂ ಶಾಶ್ವತವಾಗಿ ಮರೆಯಾಗುವ ದಿನ ದೂರವಿಲ್ಲ ಅನಿಸುತ್ತಿದೆ. ಸರಕಾರದ ಹಾಗೂ ಖಾಸಗಿ ಸಂಸ್ಥೆಗಳ ನೋಟಿಸುಗಳು, ಸುತ್ತೋಲೆಗಳು ಇರದಿದ್ದರೆ ಅಂಚೆ ಕಚೇರಿಗಳು ಈಗಾಗಲೇ ಮುಚ್ಚಿ ಹೋಗುತ್ತಿದ್ದವೋ ಏನೋ. ಆಧುನಿಕ ಸಂಪರ್ಕ ಸಾಧನಗಳಿಂದಾಗಿ ಈಗ ಪತ್ರಗಳಿಗೆ ಪ್ರಸಕ್ತಿಯೇ ಇಲ್ಲವಾಗಿದೆ. ಪತ್ರ ಬರೆದು ಪೋಸ್ಟ್ ಮಾಡಿ ಅದು ಸಂಬಂಧಪಟ್ಟವರಿಗೆ ತಲುಪಿ ಅವರ ಉತ್ತರ ಬಂದಾಗ ಹತ್ತರಿಂದ ಹದಿನೈದು ದಿನಗಳಾಗುತ್ತಿದ್ದವು. ಆ ಕಾಯುವಿಕೆಯ ಕುತೂಹಲ ಹಿತಕರ. ಬಹಳ ಆಲೋಚಿಸಿ ಪ್ರೀತಿ, ಕಾಳಜಿ, ವಾತ್ಸಲ್ಯ, ಆತ್ಮೀಯತೆಗಳನ್ನು ಅಕ್ಷರ ರೂಪಕ್ಕಿಳಿಸಿ ಬರೆಯುವ ಆ ಪತ್ರಗಳನ್ನು ಓದಿದ ಮೇಲೆ ಹರಿದು ಬಿಸಾಡದೆ ಹಲವರು ಜೋಪಾನವಾಗಿಡುತ್ತಿದ್ದರು. ಪತ್ರ ವ್ಯವಹಾರ ಸಂಬಂಧಗಳನ್ನು ಮತ್ತಷ್ಟು ಆಳವಾಗಿಸುತ್ತಿತ್ತು. ನೇರ ಹೇಳಲಾಗದ್ದನ್ನು ಪತ್ರಗಳ ಮೂಲಕ ಹೇಳಲು ಸಾಧ್ಯವಾಗುತ್ತಿತ್ತು. ಆದರೆ ಈಗಿನ ತ್ವರಿತ ಸಂದೇಶ ವ್ಯವಸ್ಥೆಯಲ್ಲಿ ಹೊಸ ಗೆಳೆತನ ಹುಟ್ಟಿಕೊಳ್ಳುವುದೂ ಬೇಗ, ಕೋಪಾವೇಶದ ಒಂದೆರಡು ಮಾತಿನಿಂದ ಸಂಬಂಧ ಮುರಿಯುವುದೂ ಬೇಗ. ಲವ್ ಬ್ರೇಕ್ ಬ್ರೇಕಪ್, ವಿವಾಹ ವಿಚ್ಛೇದನಗಳಿಗೆ ಪತ್ರಗಳ ಸ್ಥಾನವನ್ನು ಆಧುನಿಕ ಮೆಸೇಜಿಂಗ್ ವ್ಯವಸ್ಥೆ ಆವರಿಸಿಕೊಂಡಿರುವುದೇ ಕಾರಣ. ಪತ್ರಗಳಂತೆ ಆತ್ಮೀಯತೆ, ಪ್ರೀತಿ, ವಾತ್ಸಲ್ಯ, ಕಾಳಜಿ ಯಾವುದನ್ನೂ ಪರಿಣಾಮಕಾರಿಯಾಗಿ ರವಾನಿಸಲು ಇವುಗಳಿಗೆ ಸಾಧ್ಯವಿಲ್ಲ. ಇಮೇಲ್ಗಳು ಪತ್ರಗಳು ನಿರ್ವಹಿಸುವ ಕಾರ್ಯವನ್ನು ಸ್ವಲ್ಪ ಮಟ್ಟಿಗೆ ನಿರ್ವಹಿಸಬಹುದೇನೋ. ರೆಡಿಮೇಡ್, ಇನ್ಸ್ಟೆಂಟ್, ಫಾಸ್ಟ್ ಎಂಬ ಶಬ್ದಗಳನ್ನೇ ಮೆಚ್ಚುವ ಈಗಿನವರಿಗೆ ಇಂಥದ್ದು ಹಳಸುವುದೂ ಬೇಗ ಎಂಬ ಅರಿವಿಲ್ಲ. ಸಮಯದ ಅಭಾವ, ಧಾವಂತದ ಹೆಸರಲ್ಲಿ ಪತ್ರ ಬರೆಯುವ ಅಮೂಲ್ಯ ಹವ್ಯಾಸ ಈಗ ಮರೆಯಾಗಿ ಹೋಗಿದೆ. ಅದರೊಂದಿಗೆ ಭಾಷೆ, ಸಾಹಿತ್ಯ, ಓದುವಿಕೆ ಇವೆಲ್ಲವೂ ಬಡವಾಗಿವೆ. ಒಂದು ಅರ್ಜಿ ಬರೆಯಲು ಕೂಡ ಹಲವರಿಗೆ ಸರಿಯಾಗಿ ಗೊತ್ತಿಲ್ಲ. ಅದಕ್ಕಾಗಿ ನಿಮ್ಮಲ್ಲಿ ಕಳಕಳಿಯ ವಿನಂತಿ, ಪತ್ರ ಬರೆಯುವ ಹವ್ಯಾಸ ರೂಢಿಸಿಕೊಳ್ಳಿ. ಗೆಳೆಯರಿಗೆ, ಸಹೋದರರಿಗೆ, ಹೆತ್ತವರಿಗೆ ಪತ್ರ ಬರೆಯಲು ನಿಮಗೆ ಮನಸ್ಸಿರಲಿಕ್ಕಿಲ್ಲ. ಹಾಗಾಗಿ ಹೇಳುತ್ತಿದ್ದೇನೆ, ನೀವು ಯಾರನ್ನಾದರೂ ಪ್ರೀತಿಸುತ್ತೀರಾದರೆ ಪಾರ್ಕ್, ಮಾಲ್, ಬೀಚ್ ಅಂತ ಸುತ್ತಾಡಿ ನಾಲ್ಕು ದಿನಗಳಲ್ಲಿ ಆ ಸಂಬಂಧ ಬೋರೆನಿಸಿ ಇನ್ನೊಂದು ಕಡೆಗೆ ಹಾರುವ ಬದಲು ನಿಮ್ಮ ಆಸೆ, ಕನಸು, ಅಭಿರುಚಿಗಳನ್ನು ಪತ್ರದ ಮೂಲಕ ತಿಳಿಸಿ. ಆಗ ಪರಸ್ಪರರನ್ನು ಅರ್ಥ ಮಾಡಿಕೊಳ್ಳಲು ಸುಲಭವಾಗುತ್ತದೆ. ಆ ಸಂಬಂಧಕ್ಕೆ ದೃಢತೆ ಹೆಚ್ಚುತ್ತಾ ಹೋಗುತ್ತದೆ. ಅಷ್ಟು ಮಾತ್ರವಲ್ಲ, ನಿಮ್ಮ ಭಾವನೆಗಳ ಮೇಲೆ ನಿಮಗೆ ಹಿಡಿತ ಸಿಗುತ್ತದೆ, ಭಾಷೆ ಸುಧಾರಿಸುತ್ತದೆ. ಭಾಷೆ, ಸಾಹಿತ್ಯ ಉಳಿದು ಬೆಳೆಯಲು ಪರೋಕ್ಷವಾಗಿ ಇದು ಕಾರಣವಾಗುತ್ತದೆ. ನಿಮ್ಮ ಆತ್ಮೀಯರು ಯಾರೇ ಇರಲಿ, ಅವರ ಹುಟ್ಟುಹಬ್ಬ, ವಿವಾಹ ವಾರ್ಷಿಕೋತ್ಸವ ಅಥವಾ ಇನ್ನಾವುದೇ ವಿಶೇಷ ವಿಶೇಷ ಸಂದರ್ಭಗಳಲ್ಲಿ ಉಡುಗೊರೆ ಕೊಡಿ ಬಿಡಿ, ಆದರೆ ಪ್ರೀತಿಪೂರ್ವಕ ಸಣ್ಣ ಪತ್ರವೊಂದನ್ನು ಬರೆದರೆ ನಿಮ್ಮ ಮತ್ತು ಅವರ ನಡುವಿನ ಸಂಬಂಧ ಖಂಡಿತವಾಗಿಯೂ ಬಲಗೊಳ್ಳುತ್ತದೆ. ಅದಕ್ಕೆ ಪತ್ರ ಬರೆಯಿರಿ, ಕಡೇ ಪಕ್ಷ ಪ್ರೇಮ ಪತ್ರವನ್ನಾದರೂ ಬರೆಯಿರಿ. ಧನ್ಯವಾದಗಳು.